ನಮಸ್ಕಾರ. ಇವತ್ತು ಒಂದು ಇತ್ತೀಚೆಗೆ ನವೆಂಬರ್ ಇಪ್ಪತ್ತೈದರಲ್ಲಿ ಬಂದಂಥ ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟನ್ನು ಪರಿಚಯ ಮಾಡಿಕೊಡ್ಬೇಕು ಅಂತ ನಿಮ್ಮ ಮುಂದೆ ನಿಂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗದೆ ಹೋದರೆ, ಚಂದಾದಾರರಾಗದೆ ಹೋದರೆ ಚಂದಾದಾರರಾಗಿ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈ ತೀರ್ಪು ನಾ ಏನು ಹೇಳಕ್ಕೆ ಹೊರಟಿದ್ದೀನಿ ನಿಮ್ಮ ಮುಂದೆ ಸುಪ್ರೀಂ ಕೋರ್ಟ್ದು, ಅದರಲ್ಲಿ ಬಂದಿರತಕ್ಕಂಥ ಪ್ರಶ್ನೆ ಏನಂದರೆ, ರಿಜಿಸ್ಟರ್ ಆಗಿಲ್ಲದೆ ಇರತಕ್ಕಂಥ ಪಾಲುಪಟ್ಟಿಯ ಪರಿಸ್ಥಿತಿ ಕಾನೂನಲ್ಲಿ ಹೇಗಿದೆ, ರಿಜಿಸ್ಟರ್ ಆಗದಿರುವ ಪಾಲುಪಟ್ಟಿ ಮತ್ತು ಹಕ್ಕು ಕುಲಾಸೆ ಪತ್ರ ಬರ್ಕೊಟ್ಟದ್ದು ಸಂದರ್ಭ ಮತ್ತು ಪರಿಣಾಮ ಏನು ಅನ್ನೋದ್ರ ಬಗ್ಗೆ ಸುಪ್ರೀಂ ಕೋರ್ಟಲ್ಲಿ ತೀರ್ಮಾನ ಆಗಿದೆ. ಆಯಿತಾ? ಇದು ಬೆಂಗಳೂರು ರೂರಲ್ ಜಿಲ್ಲೆಯ ಮೂಲತಃ ಕೇಸು. ಅಲ್ಲಿ ಒಂದು ಕುಟುಂಬದ ಸದಸ್ಯರು ಒಂದು ನಾಲ್ಕೈದು ಜನ ಗಂಡು ಮಕ್ಕಳು ಹೆಣ್ಮಕ್ಳು ಇರ್ತಾರೆ. ಗಂಡು ಮಕ್ಕಳು ಮಾತ್ರ ಕೆ ಇದು ಹಾಕ್ತಾರೆ, ಏನು ಪಾರ್ಟಿಷನ್ಗೆ ಕೇಸ್ ಹಾಕ್ತಾರೆ. ಪಾರ್ಟಿಷನ್ಗೆ ಹಾಕಿದಾಗ ಇಲ್ಲಿ ಏನಾಗಿದೆ ಅಂದರೆ, ಇಬ್ಬರು ಬ್ರದರ್ಸು, ಇಬ್ಬರು ಸೋದರರು ಒಬ್ಬ ಸೋದರನಿಗೆ ಹಕ್ಕು ಕುಲಾಸೆ ಪತ್ರ ಬರ್ಕೊಟ್ಟಿರ್ತಾರೆ, ರಿಜಿಸ್ಟರ್ಡ್ ಕುಲಾಸೆ ಪತ್ರ. ಆಮೇಲೆ ಅದಾದ ನಂತರ ಎಪ್ಪತ್ತೆರಡನೇ ಇಸ್ವಿಲಿ ಒಂದು ಪಾಲ್ಪಟ್ಟಿ ಆಗಿರುತ್ತೆ ಕುಟುಂಬದಲ್ಲಿ, ಗೊತ್ತಾಯ್ತಾ? ಆ ಸೆಟ್ಲ್ಮೆಂಟ್ ಡೀಡ್ ಅಂತೀವಲ್ಲ, ಅದೇ ಪಾಲ್ಪಟ್ಟಿ. ಪಾಲ್ಪಟ್ಟಿಯ ಆಧಾರದ ಮೇಲೆ ಅವ್ರವ್ರ ಹೆಸರಿಗೆ ರೆವೆನ್ಯೂ ರೆಕಾರ್ಡ್ಸ್ ಆಗಿರುತ್ತೆ, ಖಾತೆ ಪಾಣಿ ಆಗಿರುತ್ತೆ, ಸಪ್ರೇಟಾಗಿ ಅನುಭವಿಸ್ಕೊಂಬಂದಿರ್ತಾರೆ. ಹೀಗಿರ್ಬೇಕಾದ್ರೆ ಒಬ್ಬ ಸದಸ್ಯ, ಇದು ನಾವೆಲ್ಲ ಒಟ್ಟಿಗೆ ಒಟ್ಟು ಕುಟುಂಬದ ಆಸ್ತಿ, ಇದು ನಮ್ಮಲ್ಲಿ ವಿಭಾಗ ಆಗಿಲ್ಲ, ಗೊತ್ತಾಯ್ತಾ? ಆದ್ದರಿಂದ ಮತ್ತೆ ಈ ಯಾವುದು ರಿಲೀಸ್ ಡೀಡ್ ಹಕ್ಕು ಕುಲಾಸೆ ಪತ್ರದ ಪ್ರಕಾರ not acted upon ಅಂತೀವಲ್ಲ, ಆ ಪ್ರಕಾರ ಅವರು ನಡ್ಕೊಂಡೇ ಇಲ್ಲ, ಅದನ್ನ ಜಾರಿಗೆ ತಂದಿಲ್ಲ. ಆದ್ದರಿಂದ ಎಲ್ಲವನ್ನೂ ಒಟ್ಟು ಕುಟುಂಬದ ಆಸ್ತಿ ಅಂತ ಹೇಳಿ ನೀವು ಹೊಸದಾಗಿ ನಮಗೆ ನಮ್ಮ ನಮ್ಮ ಭಾಗ ಕೊಡಿ ಅಂತ ದಾವ ಹಾಕ್ತಾರೆ. ಅದರಲ್ಲಿ ಈ ತಗಡೆ ಕೋರ್ಟಲ್ಲಿ ಏನಾಗುತ್ತೆ, ಟ್ರಯಲ್ ಕೋರ್ಟಲ್ಲಿ ಅದು ಪಾರ್ಟಿಷನ್ ಮಾಡಿಬಿಡುತ್ತೆ. ಪಾರ್ಟಿಷನ್ ಮಾಡ್ತಾ ಅದು ಕೊಟ್ಟ ಕಾರಣ ಅಂದರೆ ಬಹಳ ವಿಚಿತ್ರವಾಗಿದೆ. ಏನಂದರೆ, ಒಂದು ಯಾರು ಇದು ಯಾವುದು ಹಕ್ಕು ಕುಲಾಸೆ ಪತ್ರ ಬರ್ಕೊಟ್ಟಿದ್ರು ಇಬ್ಬರು ಸೋದರರು ಒಬ್ಬ ಸೋದರ ಪರವಾಗಿ, ಅದನ್ನು ಪಾಲುಪಟ್ಟಿಯಲ್ಲಿ ನಮೂದಿಸಿಲ್ಲ, ಹೇಳಿಲ್ಲ, ನಂಬರ್ ಒಂದು. ಎರಡನೇದಾಗಿ ಮತ್ತೆ ಆ ಪ್ರಕಾರ ನಡ್ಕೊಂಡಿಲ್ಲ, ಎರಡನೇದು. ಮೂರನೇದಾಗಿ ಈ ಪಾಲುಪಟ್ಟಿ ರಿಜಿಸ್ಟರ್ ಆಗಿಲ್ಲ, ಆದ್ದರಿಂದ ಈ ಕುಟುಂಬದಲ್ಲಿ ಯಾರ್ದೋ ಹಕ್ಕು ಯಾರಿಗೋ ಹೋಗಿದೆ, ಮತ್ತು ರಿಜಿಸ್ಟ್ರಾ ಇದು ವಿಭಾಗ ಆಗಿದೆ ಅಂತ ತೀರ್ಮಾನ ಮಾಡೋಕ್ಕೆ ಬರಲ್ಲ ಅಂತ ಆ ಒಂದು ದಾವನ ಅಲೋ ಮಾಡ್ತು, ಡಿಕ್ರಿ ಮಾಡ್ತು, ಪ್ರಿಲಿಮಿನರಿ ಡಿಕ್ರಿ ಮಾಡ್ತು. ಅದರ ವಿರುದ್ಧ ಹೈಕೋರ್ಟಿಗೆ ಬಂದರು ಯಾರು ನೊಂದವರು ಅಂದರೆ ಒಬ್ಬ ಸದಸ್ಯ ಏನು ಅವ್ರ ಪರವಾಗಿ ಇದು ಹಕ್ಕುಲಾಸೆ ಪತ್ರ ಆಗಿತ್ತು, ಅವ್ರು ಬಂದರು. ಬಂದು ಹೈಕೋರ್ಟಲ್ಲಿ ಹೇಳಿದರು ಹೀಗಾಗಿದೆ ಸ್ವಾಮಿ ಅಂತ. ಹೈಕೋರ್ಟು ಕೂಡ ಕೆಳಗಡೆ ಟ್ರಯಲ್ ಕೋರ್ಟ್ ಮಾಡಿದಂಥ ಜಡ್ಜ್ಮೆಂಟ್ನೇ ಮಾಡ್ತು, ಗೊತ್ತಾಯ್ತಾ? ಅದರ ವಿರುದ್ಧ ಅಪೀಲು ಸುಪ್ರೀಂ ಕೋರ್ಟಿಗೆ ಬಂದರು ಅವರು. ಅವರ ವಾರಸುದಾರರು ಬಂದಿದ್ದಾರೆ, ಐದನೇ ಪ್ರತಿವಾದಿಯಾಗಿದ್ದರು ಅವರು ವರ್ಗ್ನಲ್ಲಿ. ಆ ಕೇಸು ಅಂದರೆ ಸಿವಿಲ್ ಅಪೀಲು ಮೂವತ್ತೊಂಬತ್ತು ಮೂವತ್ತ್ನಾಲ್ಕು ಆಫ್ ಎರಡು ಸಾವಿರದ ಆರು, P Anjanappa versus Nanjundappa and and others ಅಂತ. ಇದು ಎರಡು ಸಾವಿರದ ಇಪ್ಪತ್ತೈದು ನವೆಂಬರಲ್ಲಿ ಆಗಿರ್ತಕ್ಕಂಥ ಜಡ್ಜ್ಮೆಂಟ್. ಇಲ್ಲಿ ಸುಪ್ರೀಂ ಕೋರ್ಟ್ ಭಾಳ ಸೊಗಸಾಗಿ ಹೇಳಿದೆ. ಆಮೇಲೆ ಮತ್ತೊಂದು ವಿಷಯ ಹೇಳಬೇಕು ನಿಮಗಿಲ್ಲಿ. ಅಲ್ಲ, ಒಂದು ಸರಳವಾದ ವಿಷಯವನ್ನು ಅರ್ಥೈಸ್ಕೊಂಡು ತೀರ್ಪು ಕೊಡೋದಕ್ಕೆ ಯಾಕೆ ನಮ್ಮ ಟ್ರಯಲ್ ಕೋರ್ಟು ಹೈಕೋರ್ಟಲ್ಲಿ ಆಗ್ತಾ ಇಲ್ಲ? ಜಡ್ಜ್ಗಳಿಗೆ ಅರ್ಥನೇ ಮಾಡ್ಕೊಳ್ಳಲ್ವಲ್ಲ ಕಾರ್ಯ ಸಂದರ್ಭವನ್ನು, ಫ್ಯಾಕ್ಟ್ಸ್ ಆಫ್ the ಕೇಸ್ನ ಯಾಕೆ ಈ ಥರ ಜಡ್ಜ್ಮೆಂಟ್ ಮಾಡ್ತಾರೆ? ನಂಗೆ ಅರ್ಥ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಒಬ್ಬ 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 ಸಾಮಾನ್ಯ ಲಾಯರಿಗೆ ಅರ್ಥ ಆಗ್ತಕ್ಕಂಥ ವಿಷಯಗಳು ಅವ್ರಿಗೆ ಯಾಕೆ ಅರ್ಥ ಆಗಲ್ಲ? ಯಾಕೆ ಬೇರೆ ಥರದ ತೀರ್ಮಾನ ತಗೊಳ್ತಾರೆ, ಬೇರೆ ಥರದ ನಿಲುವು ತಗೊಳ್ತಾರೆ? ನಂಗೆ ಅರ್ಥ ಆಗ್ತಾ ಇಲ್ಲಪ್ಪ. ಎಲ್ಲರೂ ಸುಪ್ರೀಂ ಕೋರ್ಟ್ಗೆ ಹೋಗಾಗತ್ತಾ? ಹಿಂದೆಲ್ಲ ಹೇಳ್ತಾ ಇದ್ನಲ್ಲ ನಾನು, ಅದೇ ಥರ ಇಲ್ಲೂ ಹೇಳಬೇಕಾಗತ್ತೆ. ಯಾಕೆ ಗೊತ್ತಾ? ಹೈಕೋರ್ಟಲ್ಲಿ ಬುದ್ಧಿವಂತರಿದ್ದಾರೆ, ಡಿಸ್ಟ್ರಿಕ್ಟ್ ಜಡ್ಜು ಬುದ್ಧಿವಂತರಿದ್ದಾರೆ ಅಂತ ಹೇಳಿ ನಾವು ಅಂದ್ಕೊಳ್ಳೋದು ತಪ್ಪಾಗ್ಬಿಡುತ್ತೆ ಒಂದೊಂದ್ಸಲ. ಆ ಥರದ ಪ್ರಶ್ನೆ ಬರುತ್ತೆ ಈ ತೀರ್ಪು ನೋಡಿದಾಗ. ಸುಪ್ರೀಂ ಕೋರ್ಟ್ ಮುಂದೆ ಬಂದಂಥ ಪ್ರಶ್ನೆ ಇದೆರಡೇ. ಸುಪ್ರೀಂ ಕೋರ್ಟ್ ಹೇಳ್ತು, ಹಕ್ಕು ಕುಲಾಸೆ ಪತ್ರ not acted upon, ಆ ಪ್ರಕಾರ ನಡ್ಕೊಂಡಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಮತ್ತು ರಿಜಿಸ್ಟರ್ ಆಗಿಲ್ಲ ಪಾಲುಪಟ್ಟಿ ಅಂತ ಹೇಳಿದ್ದಾರೆ. ಮತ್ತು ಪಾಲುಪಟ್ಟಿಯಲ್ಲಿ ಹಕ್ಕು ಕುಲಾಸೆ ಆದಂಥದ್ದನ್ನು ಹೇಳಿಲ್ಲ, ನಮೂದಿಸಿಲ್ಲ ಅಂತ ಹೇಳಿದ್ದಾರೆ. ಇದು ಮೂರು ಕಾನೂನಿಗೆ ವಿರುದ್ಧವಾದ್ದು, ತಪ್ಪಾಗಿ ಅರ್ಥೈಸಿವೆ. ಯಾವುದು supreme high court, Karnataka high court ಮತ್ತು ರೂರಲ್ ಡಿಸ್ಟ್ರಿಕ್ಟ್ ಜಡ್ಜು ಎರಡೂ ಕೂಡ, ಡಿಸ್ಟ್ರಿಕ್ಟ್ ಕೋರ್ಟು ಎರಡೂ ಕೂಡ ತಪ್ಪಾಗಿ ಅರ್ಥೈಸಿವೆ. ಅದು ಆ ಥರ ಅರ್ಥೈಸಕ್ಕೆ ಬರೋಲ್ಲ, ಬಹಳ ಗ್ರೇವ್ ಎರರ್ ಅಂತ ಕರೀತಾರೆ. ತುಂಬ ಮಹತ್ವದ ತಪ್ಪು, ಬಹಳ ಸೀರಿಯಸ್ ತಪ್ಪು ಮಾಡಿದ್ದಾರೆ, ಗಂಭೀರವಾದ ತಪ್ಪು ಮಾಡಿದ್ದಾರೆ. ಆ ಥರ ಮಾಡೋದಲ್ಲ. ಏನಂದರೆ, ಈಗ ಹಕ್ಕು ಕುಲಾಸೆ ಪತ್ರ ಒಬ್ಬರು ಬರ್ಕೊಟ್ರೆ ಅದು ವ್ಯಾಲಿಡ್ಡು, ಅದು ಕಾನೂನು ಪ್ರಕಾರ ಸಿಂಧುತ್ವ ಪಡೆಯುತ್ತೆ. ಅದು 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 ಬರೆದು ಕೊಟ್ಟ ರಿಜಿಸ್ಟರ್ ಆದ ಕ್ಷಣದಿಂದ ಜಾರಿಗೆ ಬಂದ್ಬಿಡುತ್ತೆ, ಗೊತ್ತಾಯ್ತಾ? ಜಾರಿಗೆ ಬಂದ್ಬಿಡುತ್ತದು. ಅದನ್ನು ಹಿಂಗೆ ನಡ್ಸ್ಕೋಬೇಕು, ಈ ಥರನೇ ಆಚರಿಸ್ಕೋಬೇಕು, ಆ್ಯಕ್ಟೆಡ್ ಅಪಾನ್ ಪ್ರಶ್ನೆ ಬರೋದಿಲ್ಲ. ಆಟೋಮೆಟಿಕ್ಕಾಗಿ ಅದು ಯಾರ ಪರವಾಗಿ ಬರ್ಕೊಟ್ಟಿರ್ತಾರೋ ಅವ್ರಿಗೆ ಹಕ್ಕು ಸೇರಿಬಿಡುತ್ತೆ. ಇದನ್ನು ನಡ್ಕೊಂಡು ಆ ಪ್ರಕಾರ ನಡ್ಕೊಂಡಿಲ್ಲ ಪಾರ್ಟಿಗಳು ಅಂತ ಹೇಳಿದ್ರೆ ನಂಗೆ ಅರ್ಥ ನಮ್ಗೆ ಅರ್ಥವಾಗಲ್ಲ. ನಡ್ಕೊಳ್ಳೋದು ಅಂದ್ರೆ ಏನು? ಅದು ರಿಜಿಸ್ಟರ್ ಆದ ತಕ್ಷಣ ಅವ್ರಿಗೆ ಬಂದ್ಬಿಡುತ್ತೆ. ಯಾರಿಗೆ ಬಂದ, ಯಾರು ಈ ಅಪಲೆಂಟ್ ಇಲ್ಲಿ ಬಂದಿದಾರಲ್ಲ ಕೋರ್ಟಿನ ಮುಂದೆ, ಅವ್ರಿಗೆ ಬಂದಾಗಿದೆ. ಮತ್ತೇನು ಬರಬೇಕು? ಮತ್ತು ಪಾಲುಪಟ್ಟಿಲಿ ಅದನ್ನು ಮೆನ್ಷನ್ ಮಾಡಿಲ್ಲ ಅಂತ ಅವ್ರಿಗೆ ಹಕ್ಕು ಬಂದಿದೆಯಪ್ಪ. ಪಾಲುಪಟ್ಟಿಲಿ ಮೆನ್ಷನ್ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಹಕ್ಕು ಹೋಗ್ಬಿಡುತ್ತಾ? ರಿಜಿಸ್ಟರ್ ಆಗಿರೋ ರಿಲೀಸ್ ಡೀಡಲ್ಲಿ ಬರ್ಕೊಟ್ಟಂಥ ಒಂದು ಹಕ್ಕುಗಳು ಇಲ್ಲ. ಮತ್ತು ಪಾಲುಪಟ್ಟಿ ಏನು? ಪಾಲುಪಟ್ಟಿ ಅಂದರೆ ಏನು? ಒಂದು ಕುಟುಂಬದಲ್ಲಿ ಒಂದಷ್ಟು ಜನ ಸದಸ್ಯರು ಇರ್ತಾರೆ, ಅವರು ತಮ್ಮ ತಮ್ಮ ನಡುವೆ ತಮ್ಮ ಆಸ್ತಿಯನ್ನು ಹಂಚ್ಕೊಳ್ತಾರೆ, ವಿಭಾಗ ಮಾಡ್ಕೊಳ್ತಾರೆ. ವಿಭಾಗ ಅಂದರೆ ಯಾವ ಯಾವ ಭಾಗ ಯಾರಿಗೆ ಅನ್ನೋದನ್ನು ತೀರ್ಮಾನ ಮಾಡ್ತಾರೆ. ಅದರ ಆಧಾರದ ಮೇಲೆ ರೆವೆನ್ಯೂ ರೆಕಾರ್ಡ್ಸ್ ಆಗುತ್ತೆ, ಅಂದರೆ ಖಾತೆ ಪಹಣಿ ಆಗುತ್ತೆ. ಇಷ್ಟು ಸಾಕಲ್ಲ ಒಂದು ಕುಟುಂಬದಲ್ಲಿ ವಿಭಾಗ ಆಗಿದೆ ಅಂತ ತೋರ್ಸೋಕ್ಕೆ? ಇನ್ನೇನು ಬೇಕು? ರಿಜಿಸ್ಟ್ರೇಷನ್ ಯಾಕೆ ಬೇಕು? ಪಾಲುಪಟ್ಟಿ ಸೂಚನೆ ಕೊಡ್ತಕ್ಕಂಥದ್ದು, ಪಾಲುಪಟ್ಟಿಯಿಂದ ನಾವು ಅರ್ಥ ಮಾಡ್ಕೋಬೇಕಾದ್ದು ಏನು ಅಂದರೆ, ಒಂದಷ್ಟು ಜನ ಸದಸ್ಯರು, ಮನೆಯ ಕುಟುಂಬದ ಎಲ್ಲ ಸದಸ್ಯರು ಸೇರಿಕೊಂಡು ತಮಗೆ ಕೂತು ಮಾತನಾಡಿ ಒಪ್ಕೊಂಡು ಪರಸ್ಪರ ಪಂಚಾಯಿತಿಯಲ್ಲಿ ಆ ಪ್ರಕಾರ ಬರವಣಿಗೆ ಮಾಡಿರ್ತಾರೆ. ಅಲ್ಲಿ ಅವರು ತಮಗೆ ಯಾವ ಶೇರು, ಯಾವ ಸರ್ವೆ ನಂಬರು, ಎಷ್ಟು ಅಳತೆ ಭೂಮಿ ಅಂತಕ್ಕಂಥದ್ದನ್ನು ಹಂಚ್ಕೊಳ್ತಾರೆ. ಆ ಪ್ರಕಾರ ಸಪ್ರೇಟಾಗಿ ಸ್ವಾಧೀನ ಹೊಂದ್ತಾರೆ ಮತ್ತು ಸಪ್ರೇಟಾಗಿ ಅವರೆಲ್ರಿಗೂ ಖಾತೆ ಪಾಣಿ ಆಗಿರುತ್ತೆ. ಈ ಸಪ್ರೇಟಾಗಿ ಅವರು ಸ್ವಾಧೀನ ಇರ್ತಕ್ಕಂಥದ್ದು, ಸಾಗುವಳಿ ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ಖಾತೆ ಇರ್ತಕ್ಕಂಥದ್ದೇ ಇದು ವಿಭಾಗ ಆಗಿದೆ ಅಂತ ತೋರಿಸುತ್ತಲ್ಲ, ಮತ್ತಿಲ್ಲಿ ವಿಭಾಗಕ್ಕೆ ಸ್ಕೋಪ್ ಎಲ್ಲಿದೆ ಅಂತ ಕೇಳುತ್ತದು. ಈ ಥರ ಈ ಒಂದು ಮಾತುಗಳನ್ನು ಸುಪ್ರೀಂ ಕೋರ್ಟ್ ಆಡ್ತಾ ಕೆಳಗಡೆ ಕೋರ್ಟಿನ ಪ್ರಿಲಿಮಿನರಿ ಡಿಕ್ರಿನ ರದ್ದು ಮಾಡಿಬಿಟ್ಟು ತಾನೇ ಈ ಪ್ರಿಲಿಮಿನರಿ ಇದು ಈಗಾಗಲೇ ಜಡ್ಜ್ಮೆಂಟ್ ಈ ಕುಟುಂಬದಲ್ಲಿ ವಿಭಾಗ ಆಗೋಗಿದೆ, ಯಾರು ಬರ್ಕೊಟ್ಟಿದ್ದಾರೆ ಹಕ್ಕನ್ನು ರಿಲಿಂಕ್ವಿಶ್ಮೆಂಟ್ ಡೀಡು ಅಥವಾ ಹಕ್ಕುಲಾಸೆ ಪತ್ರ ಅದು ಯಾರಿಗೆ ಹೋಗಬೇಕು ಅದು ಹೋಗಾಗಿದೆ, ಅವರು ಸಪ್ರೇಟಾಗಿ ಖಾತೆಗೂ ಆಗಿದೆ, ಅನುಭವಿಸ್ತಾ ಇದ್ದಾರೆ. ಆದ್ದರಿಂದ ಮತ್ತೆ ವಿಭಾಗ ಮಾಡುವಂಥ ಅವಶ್ಯಕತೆ ಇಲ್ಲ. ಪಾಲುಪಟ್ಟಿ ಮತ್ತು ರಿಲಿಂಕ್ವಿಶ್ಮೆಂಟ್ ಡೀಡಿಗೆ ಅದರದ್ದೇ ಆದ ವ್ಯಾಲ್ಯೂ ಇದೆ, ಸಂದರ್ಭ ಇದೆ, ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೊಂಡು ತೀರ್ಪು ಕೊಡಬೇಕಿತ್ತು ಹೈಕೋರ್ಟು ಅಂಥೇಳಿ ಜಾಡಿಸಿದೆ ಹೈಕೋರ್ಟನ್ನು. ಗೊತ್ತಾಯ್ತಾ? ಇದರ ಪ್ರಕಾರ ನಾನು ಹೇಳ್ತಕ್ಕಂಥದ್ದಿಷ್ಟೇ ಮತ್ತು ಈ ತೀರ್ಪು ಹೇಳ್ತಕ್ಕಂಥದ್ದಿಷ್ಟೇ. ಏನಂದರೆ, ಕುಟುಂಬದಲ್ಲಿ ಒಬ್ಬರು ಅಥವಾ ಇಬ್ಬರು ಅಥವಾ ಇನ್ನೂ ಮೂರು ಜನ ಒಬ್ಬ ಕುಟುಂಬದ ಸದಸ್ಯರ ಪರವಾಗಿ ಹಕ್ಕು ಕುಲಾಸೆ ಪತ್ರ ಬರ್ಕೊಟ್ರೆ ಅದು ಬರೆದು ಕೊಟ್ಟು ರಿಜಿಸ್ಟರ್ ಆದ ತಕ್ಷಣದಿಂದ ಜಾರಿಗೆ ಬಂದ್ಬಿಡುತ್ತೆ. ಅದಕ್ಕೆ ವಿಶೇಷವಾಗಿ ಯಾರೂ ಏನೂ ಮಾಡಬೇಕಾದಿಲ್ಲ, ಆಯಿತಾ? ಅವ್ರ ಸ್ವಾಧೀನಕ್ಕೆ ಬಂದ್ಬಿಡುತ್ತೆ ಅದು, ಆಯಿತಾ? ಅವ್ರು ಅವ್ರಿಗೆ ಹಕ್ಕು ಬಂದ್ಬಿಡುತ್ತೆ. ನಂತರದಲ್ಲಿ ಪಾಲುಪಟ್ಟಿ ಮಾಡ್ಕೊಂಡ ತಕ್ಷಣ ಪಾಲುಪಟ್ಟಿ ಪ್ರಕಾರ ಅವರವರು ಅವರವರ ಒಂದು ಏನು ಭಾಗವನ್ನು ಹಂಚ್ಕೊಳ್ತಾರೆ. ಆ ಪ್ರಕಾರ ರೆಕಾರ್ಡ್ ಆಗುತ್ತೆ, ರೆವೆನ್ಯೂ ರೆಕಾರ್ಡ್ಸ್ ಆಗುತ್ತೆ, ಅಂದರೆ ಖಾತೆ ಪಾಣಿ ಆಗುತ್ತೆ. ಅದೇ ವಿಭಾಗ ಆಗಿದೆ ಅಂತ ತೋರಿಸೋದಕ್ಕಿರ್ತಕ್ಕಂಥ ಸಾಕ್ಷ್ಯ. ಆ ಸಾಕ್ಷ್ಯ ಬಿಟ್ಟು ಅದರಲ್ಲಿ ತಪ್ಪು ಹುಡ್ಕೋತಕ್ಕಂಥದ್ದು, ರಿಜಿಸ್ಟರ್ ಆಗಿಲ್ಲ ಅಂತಕ್ಕಂಥದ್ದು, ಅದ್ರ ಪ್ರಕಾರ ನಡ್ಕೊಂಡಿಲ್ಲ ಅನ್ನೋದು, ಮತ್ತು ಈ ಹಕ್ಕು ಕುಲಾಸೆ ಪತ್ರನ ಈ ಪಾಲುಪಟ್ಟಿಯಲ್ಲಿ ನಮೂದಿಸಿಲ್ಲ ಅಂತಕ್ಕಂಥದ್ದು, ನಮೂದಿಸೋಕ್ಕೆ ಅವಕಾಶ ಯಾಕೆ ಬೇಕು? ಯಾಕೆ ನಮೂದಿಸ್ಬೇಕದನ್ನ? ನಮೂದಿಸೋ ಅವಶ್ಯಕತೆ ಇಲ್ಲ, ಅದು ಅವ್ರಿಗೆ ಸೇರಾಯ್ತು ಅವ್ರ ಹಕ್ಕು ಅನ್ನುವಂಥ ಮಾತನ್ನು ಹೇಳ್ತಾ ತನ್ನ ಒಂದು ಮಹತ್ವದ ತೀರ್ಪನ್ನು ಕೊಟ್ಟಿದೆ. ಇದರಿಂದ ನಮ್ಗೆ ಅರ್ಥವಾಗೋದು ಏನಂದರೆ, ಕೆಳಗಡೆ ಕೋರ್ಟ್ಗಳು ಎಷ್ಟು ತಪ್ಪು ಮಾಡ್ತವೆ, ಹೈಕೋರ್ಟ್ಗಳು ಎಷ್ಟು ತಪ್ಪು ಮಾಡ್ತವೆ, ನಮ್ಮ ಟ್ರಯಲ್ ಕೋರ್ಟ್ ಎಷ್ಟು ತಪ್ಪು ಮಾಡ್ತವೆ, ಸುಪ್ರೀಂ ಕೋರ್ಟೇ ಎಲ್ಲ ವಿಷಯಕ್ಕೂ ಬಂದು ವಿಷಯನ ಅರ್ಥ ಮಾಡಿಕೊಂಡು ಸರಳವಾದ ವಿಷಯದಲ್ಲೂ ಕೂಡ ಅದು ಮಧ್ಯಪ್ರವೇಶ ಮಾಡಿ ತೀರ್ಪು ಕೊಡುವಂಥ ಪ್ರಸಂಗ ಬಂದಿದೆಯಲ್ಲ, ಅದೇ ಬೇಸರದ ಪ್ರಸಂಗ ನನ್ನ ಪ್ರಕಾರ. ಪಾಲ್ಪಟ್ಟಿ ರಿಜಿಸ್ಟರ್ ಆಗದೇ ಇದ್ದರೂ ಹಕ್ಕುಗಳು ಬರುತ್ತೆ. ರೆಕಾ ಅವ್ರವ್ರ ಹೆಸ್ರಿಗೆ ಖಾತೆ ಪಾಣಿ ಆಗಿದ್ದರೆ ಅವರೇ ಓನರ್ಗಳು ಸಪ್ರೇಟಾಗೆ ವಾಸ ಮಾಡ್ತಾ ಇದ್ದಾರೆ, ಸಪ್ರೇಟಾಗಿ ತಮ್ಮ ತಮಗೆ ಬಂದಂಥ ಭಾಗವನ್ನು ಅನುಭವಿಸ್ತಾ ಇದ್ದಾರೆ ಅಂತ ಅರ್ಥ. ಮತ್ತು ರಿಲಿಂಕ್ವಿಶ್ಮೆಂಟ್ ಡೀಡು ಹಕ್ಕು ಕುಲಾಸೆ ಪತ್ರ ಆದರೆ ಅದು ರಿಜಿಸ್ಟರ್ ಕ್ಷಣದಿಂದ ಜಾರಿಗೆ ಬರುತ್ತೆ, ಯಾರ ಪರವಾಗಿ ಬರುತ್ತಾರೋ ಅವರಿಗೆ ಅನ್ನುವಂಥ ಮಾತು. ಇಷ್ಟು ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.